ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ 72ನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಕಥೆಯನ್ನು ಕೇಳಿದ ನಂತರ ಮಕ್ಕಳೇ ಕಥೆಯನ್ನು ರಚಿಸುವ ಒಂದು ಚಟುವಟಿಕೆಯನ್ನು ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ನರಿ ಮತ್ತು ದ್ರಾಕ್ಷಿ ಕಥೆಯನ್ನು ಕೇಳಿದ ನಂತರ ಇಲ್ಲಿ ತೋರಿಸಿರುವ ಚಿತ್ರ ಮತ್ತು ವಾಕ್ಯಗಳ ಕಾರ್ಡ್ಗಳನ್ನು ಬಳಸಿಕೊಂಡು ಕಥೆಯನ್ನು ಅರ್ಥಪೂರ್ಣವಾಗಿ ರಚಿಸಬೇಕು. ಈ ಚಟುವಟಿಕೆಯಿಂದ ಮಕ್ಕಳಿಗೆ ಆಲಿಸುವ, ಯೋಚಿಸುವ, ಓದುವ ಹಾಗೂ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಬಹುದು. ಉದಾಹರಣೆಗೆ ಇಲ್ಲಿ ನರಿ ದ್ರಾಕ್ಷಿ ತೋಟದಲ್ಲಿರುವ ಒಂದು ಚಿತ್ರವನ್ನು ತೋರಿಸಲಾಗಿದೆ. ಅದರ ಸುತ್ತಲೂ ಕಥೆಗೆ ಸಂಬಂಧಪಟ್ಟ ವಾಕ್ಯಗಳ ಕಾರ್ಡ್ಗಳನ್ನು ಇಡಲಾಗಿದೆ. ಮಕ್ಕಳು ಕಥೆಯನ್ನು ಕೇಳಿದ ನಂತರ ಆ ಕಥೆಗೆ ನೆನಪಿಸಿಕೊಂಡು ಇಲ್ಲಿರುವ ಕಾರ್ಡ್ಗಳನ್ನು ಒಂದರ ಕೆಳಗೆ ಒಂದರಂತೆ ಜೋಡಿಸಿ ಕಥೆಯನ್ನು ಅರ್ಥಪೂರ್ಣವಾಗಿ ರಚಿಸಬೇಕು. ಹೇಗೆಂದರೆ, ಒಂದು ಬೇಸಿಗೆಯ ದಿನವಾಗಿತ್ತು. ನರಿಗೆ ತುಂಬ ಬಾಯಾರಿಕೆಯಾಗಿತ್ತು. ಈ ರೀತಿಯಾಗಿ ವಾಕ್ಯಗಳನ್ನು ಜೋಡಿಸುತ್ತಾ ಹೋಗಬೇಕು. ವಾಕ್ಯಗಳನ್ನು ಜೋಡಿಸಿದ ನಂತರ ಕಥೆ ಅರ್ಥಪೂರ್ಣವಾಗಿದೆಯೇ ಎಂಬುದನ್ನು ಈ ಹಾಳೆಯನ್ನು ನೋಡಿಕೊಂಡು ತಿದ್ದಿಕೊಳ್ಳಬಹುದು. ಈ ರೀತಿಯ ಚಟುವಟಿಕೆಗಳನ್ನು ಪ್ರಾಥಮಿಕ ಹಂತದಿಂದಲೇ ಮಕ್ಕಳಿಗೆ ಹೇಳಿಕೊಟ್ಟಾಗ ಕನ್ನಡ ಜ್ಞಾನ ಭಂಡಾರ ಹೆಚ್ಚುತ್ತದೆ. ಈ ಚಟುವಟಿಕೆಯನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು ಗ್ಯಾಲರಿ ವಾಕ್ಗೆ ಹಾಗೂ ಗುಂಪು ಚಟುವಟಿಕೆಗೂ ಸಹ ಬಳಸಿಕೊಳ್ಳಬಹುದು. ವಂದನೆಗಳು.